ಅಲ್ಲ, ಯಾಕೆ ಇಷ್ಟೆಲ್ಲ ಖರ್ಚು ಮಾಡಿ Ganesha ಹಬ್ಬನ ಮಾಡ್ತೀರಾ, ಮತ್ತೆ ಹುಡುಗರು ಹಬ್ಬನ ಸೀರಿಯಸ್ ಆಗೇ ತಗೊಳಲ್ಲ ಅನ್ನೋರ್ಗೆ ಈ ಮಾತು.
ತಿಂಗಳಾದ್ರೆ ಲೋನ್ಸು, ಇ ಎಂ I, ಕಮಿಟ್ಮೆಂಟ್ಸ್ಗೆ ಅಂತ ದುಡ್ಡು ಸೇವ್ ಮಾಡೋ ನಾವುಗಳು, ಆದ್ರೆ Ganesha ಹಬ್ಬ ಹತ್ರ ಬರ್ತಿದೆ ಅಂದ್ರೆ ಸಾಕು, ಇದೆಲ್ಲ ಕಮಿಟ್ಮೆಂಟ್ಸು, ಟೆನ್ಷನ್ಸು ಎಲ್ಲ ತಾನಾಗೆ ಮರ್ತೋಗುತ್ತೆ. ಫ್ಯಾಮಿಲಿ ರೆಸ್ಪಾನ್ಸಿಬಲ್ ಜಾಸ್ತಿ ಆದಂಗೆ ಕೆಲ್ಸ ಕಾರ್ಯ ಅಂತ ಬ್ಯುಸಿ ಆಗೋ ನಮ್ಮ ಹುಡುಗರು.
ಆದ್ರೆ Ganesha ಹಬ್ಬ ಅಂತ ಬಂದ್ರೆ Ganesha ಕಲೆಕ್ಷನ್ ಇಂದ ಹಿಡಿದು ಗಣೇಶನ ಹುಡುಕಿ ಇಷ್ಟ ಆಗಿರೋ Ganesha ರೇಟ್ ಜಾಸ್ತಿ ಆಯ್ತು ಅಂತ ನಮ್ ರೇಟ್ಗೆ ಬಾರ್ಗೇನ್ ಮಾಡಿ ನಮ್ ಏರಿಯಾ ರೋಡ್ಗೆ ತರೋ ಅಷ್ಟ್ರಲ್ಲಿ
ಒಬ್ಬ ಹೇಳ್ತಾನೆ ಒಂದಿಷ್ಟು ಫೋಟೋಗಳನ್ನ ತೋರಿಸಿ, ಈ ತರ ಸ್ಟೋನ್ ವರ್ಕ್ ಮಾಡಿದ್ರೆ ಹೇಗಿರುತ್ತೆ, ಈ ತರ ಸ್ಟೋನ್ ವರ್ಕ್ ಮಾಡಿದ್ರೆ ಸಗದಾಗಿರುತ್ತಲ್ವಾ ಅಂತ. ಇನ್ನೊಬ್ಬ ಹೇಳ್ತಾನೆ ಈ ತರ ಲೈಟಿಂಗ್ಸ್ ನ ಹಾಕ್ಸಿದ್ರೆ ರೋಡ್ಗೆ ಹೇಗಿರುತ್ತಲ್ವಾ ಅಂತ. ಇನ್ನ ಸ್ವಲ್ಪ ಜನ ಹೇಳ್ತಾರೆ ನೀವೇನಾದ್ರೂ ಮಾಡ್ಕೊಳ್ಳಿ, ತಮಟೆ ಇರ್ಬೇಕು ಅಷ್ಟೇ ಅಂತ. ಇನ್ನೊಬ್ಬ ಮೂವತ್ ರೀಲ್ಸ್ ಕಳ್ಸಿ ಈ ತರ ಡೆಕೋರೇಷನ್ ಮಾಡೋಣ, ಈ ತರ ಸೆಟ್ ಹಾಕ್ಬಿಡೋಣ ಅಂತ. ಕೊನೆಗೆ ಹಬ್ಬದ ಹಿಂದಿನ ದಿನ ನಿದ್ದೆ ಇಲ್ದೇನೆ ಸೆಟ್ ಹಾಕಿ ಹುಡುಗರೆಲ್ಲ ಒಂದೇ ಕಡೆ ಮಲಗಿ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಜನನ ಮಾರ್ಕೆಟ್ ಕಳ್ಸಿ ಗಣೇಶಂಗೆ ಅಲಂಕಾರ ಮಾಡಿ ರೋಡಲ್ಲಿ ಇರೋರ್ನೆಲ್ಲ ಪೂಜೆಗ್ ಬನ್ನಿ ಅಂತ ಕರೆದು ಕೊನೆಗೆ ಪೂಜೆ ಟೈಮಲ್ಲಿ ಎಲ್ಲಾರು ನಿದ್ದೆ ನಷ್ಟದಲ್ಲಿ ತೇಲಾಡ್ತಾ ಇರ್ತೀವಿ. ವರ್ಷಕ್ಕೊಂದ್ಸಲಿ ತಿಂಗ್ಳಿಗೊಂದ್ಸಲಿ ಸಿಗೋ ಫ್ರೆಂಡ್ಸ್ ಎಲ್ಲ Ganesha ಹಬ್ಬದಲ್ಲಿ ವಾರಾನ್ಗಟ್ಲೆ ಜೊತೆಗಿರ್ತೀವಿ. ಒಂದೇ ಕಡೆ ಮಲ್ಕೊಂಡು ಊಟ ಮಾಡ್ಕೊಂಡು ಎಲ್ಲಾರ್ಗು ರೇಗಿಸ್ಕೊಂಡು ನಕ್ಕೊಂಡು ನಗುಸ್ಕೊಂಡು ಲಾಸ್ಟ್ ಅಲ್ಲಿ ಗಣೇಶನ ಬಿಡ್ಬೇಕಾದ್ರೆ ಹತ್ಕೊಂಡು
ಮತ್ತೆ ಒಂದ್ ತಿಂಗಳು ಎಷ್ಟು ಬೇಗ ಮುಗೀತು ಅಂತಾನೆ ಗೊತ್ತಾಗಲ್ಲ ಅಲ್ವಾ?
ಮತ್ತೆ ನಮ್ಮ ಹುಡುಗರ್ಗೆ Ganesha ಹಬ್ಬ ಜಸ್ಟ್ ಒಂದ್ ಹಬ್ಬ ಅಲ್ಲ, ಅದೊಂಥರ ಎಮೋಷನ್ ಇದ್ದಂಗೆ ತಿಳ್ಕೊಳ್ಳಿ.